ಸ್ನೇಹಿತರೆ, ಇದೊಂದು ಸಣ್ಣ ವಿಡಿಯೋ, ಆದರೆ ತುಂಬ ಮಹತ್ವದ್ದು. ಈ ವಿಡಿಯೋವನ್ನು ಸರಿಯಾಗಿ ಗಮನಿಸುತ್ತಾ ಹೋಗಿ. ಟೀ ಅಂಗಡಿ ಮುಂದೆ ನಿಂತಿರುವ ವ್ಯಕ್ತಿಯೊಬ್ಬ ಸ್ಕೂಟರನ್ನು ನಿಲ್ಲಿಸಿಕೊಂಡು ನಿಂತಿರುವ ವ್ಯಕ್ತಿಯೊಬ್ಬನ ಮೈ ಮೇಲೆ ಪುಡಿಯೊಂದನ್ನು ಎರಚಿ ಹೋಗುತ್ತಾನೆ. ಈ ಪುಡಿ ಯಾವುದು ಗೊತ್ತೇ? ನಮ್ಮ ಹಳ್ಳಿ ಕಡೆ ಇದನ್ನು ತುರ್ಕೆ ಸೊಪ್ಪು ಅಂತ ಕರೆಯುತ್ತೇವೆ. ಈ ಸೊಪ್ಪನ್ನು ಪುಡಿ ಮಾಡಿಕೊಂಡು ವ್ಯಕ್ತಿಗಳ ಮೇಲೆ ಎರಚಿ ಹಣವನ್ನು ಎಗರಿಸುವಂಥ ತುರ್ಕೆ ಸೊಪ್ಪಿನ ಕಳ್ಳರ ಗ್ಯಾಂಗ್ ಹುಟ್ಟಿಕೊಂಡಿದೆ. ತುರ್ಕೆ ಸೊಪ್ಪು ಮೈಯನ್ನೆಲ್ಲ ಕಡಿಯುತ್ತದೆ. ಮೈ ಕಡಿತದಿಂದ ತಪ್ಪಿಸಿಕೊಳ್ಳಲು ಕೈಯಲ್ಲಿರುವ ಹಣದ ಬ್ಯಾಗನ್ನು ಸ್ಕೂಟರ್ನ ಮೇಲೆ ಇಡುತ್ತಿದ್ದಂತೆ ಸೈಲೆಂಟಾಗಿ ಬರುವ ಕಳ್ಳರ ಗ್ಯಾಂಗಿನ ವ್ಯಕ್ತಿಯೊಬ್ಬ ಹಣದ ಬ್ಯಾಗನ್ನು ಅಷ್ಟೇ ಸೈಲೆಂಟಾಗಿ ಎಗರಿಸಿಕೊಂಡು ಹೋಗ್ತಾರೆ. ಇಂಥ ಸಂದರ್ಭವೇನಾದರೂ ಎದುರಾದರೆ ಮೊದಲು ನೀವು ತಮ್ಮಲ್ಲಿರುವ ಹಣದ ಬ್ಯಾಗನ್ನು, ಇತರ ಬ್ಯಾಗನ್ನು ಅಕ್ಕಪಕ್ಕದ ಅಂಗಡಿಯವರ ಕೈಗೆ ನೀಡಿ, ಆನಂತರ ಶರ್ಟು ಮತ್ತು ಬನಿಯನನ್ನು ಕಳಚಿ. ನೋಡಿ ನೋಡಿ ಸ್ನೇಹಿತರೆ, ವಿಡಿಯೋವನ್ನು ಸರಿಯಾಗಿ ನೋಡಿ. ಕಳ್ಳರ ಗ್ಯಾಂಗಿನ ಕಳ್ಳನೊಬ್ಬ ಸೈಲೆಂಟಾಗಿ ಬಂದು ಹಣದ ಬ್ಯಾಗನ್ನು ಯಾವ ರೀತಿ ಎಗರಿಸಿಕೊಂಡು ಹೋಗುತ್ತಾನೆ. ಎಚ್ಚರ ಎಚ್ಚರ ಸ್ನೇಹಿತರೆ, ಪೊಲೀಸರು ಕೂಡ ತುರ್ಕೆ ಗ್ಯಾಂಗ್ ಬಗ್ಗೆ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದ್ದಾರೆ.